ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಾವು ಕನ್ನಡ ಉಳಿಸೋಕೆ ಹೋರಾಟ ಮಾಡ್ತಿದ್ದೀವಿ. ನಮ್ಮ ಕನ್ನಡ ಉಳಿಬೇಕು. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ,
ಕನ್ನಡ ಬೆಳೆಸಿ. ನಿಲ್ಲಿ ನಿಲ್ಲಿ, ನಾವು ಕನ್ನಡ ರಾಜ್ಯೋತ್ಸವ ಮಾಡೋಕೆ ಚಂದ ಎತ್ತಿದ್ದೀವಿ. ನಿಮ್ಮ ಕೈಲಾದಷ್ಟು ದೇಣಿಗೆ ಕೊಡಿ. ನಮ್ಮ ಕನ್ನಡ ಉಳಿಸಲು ಸಹಾಯ ಮಾಡಿ.
Oh good, I will give. Keep it up. ನಮ್ಮ ಕನ್ನಡ ಉಳಿಬೇಕು. ಜೈ ಕನ್ನಡ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಾವು ಕನ್ನಡ ಉಳಿಸಲು ದೇಣಿಗೆ ಕೊಡಿ. What? I don't know Kannada.
ಏನು, ಕನ್ನಡ ಗೊತ್ತಿಲ್ವಾ? ಫೇಸ್ಬುಕ್ ಅಲ್ಲಿ ಲೈವ್ ಮಾಡೋ. ನೋಡಿ ಸ್ನೇಹಿತರೆ, ನಿಮಗೆ ಕನ್ನಡ ಅನ್ನೋಕೆ ಬರ್ತಾ ಇಲ್ಲ, ಕನ್ನಡಕ್ಕೆ ಕನ್ನಡ ಅಂತ ಇದ್ದಾನೆ. ಇಂಥವರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಕನ್ನಡಿಗರಿಗೆಲ್ಲ ಕ್ಷಮೆ ಕೇಳು.
ಹೇಳು, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಕನ್ನಡ ಬರೋಲ್ಲ.
ಕನ್ನಡ ಅನ್ನಲ್ಲ.
ನಡಿ ನಡಿ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ.
ಅಯ್ಯೋ ಅಯ್ಯೋ ಮೂದೇವಿಗಳ, ಅಯ್ಯೋ ಅಯ್ಯೋ ಮೂದೇವಿಗಳ, ತರಕಾರಿನೆಲ್ಲ ಹಾಳು ಮಾಡ್ಬಿಟ್ರಲ್ಲೋ.
ಸಾರಿ ಅಜ್ಜಿ.
ಎಲ್ಲದಕ್ಕೂ ಇದೊಂದು ಹೇಳ್ತೀರಾ, ಸಾರಿ ಅಂತೆ ಸಾರಿ. ಸರ್ಕೊಳ್ಳಿ. ಅದ್ ಸರಿ, ನಡು ರಸ್ತೆ ನಿಂತು ಏನ್ ಮಾಡ್ತಾ ಇದ್ದೀರಾ?
ಅಜ್ಜಿ, ನಾವು ಹುಟ್ಟು ಕನ್ನಡದ ಹೋರಾಟಗಾರರು. ಕನ್ನಡ ಉಳಿಸೋ ಕೆಲಸ ಮಾಡ್ತೀವಿ.
ಏನು, ನೀವು ಕನ್ನಡ ಉಳಿಸ್ತೀರಾ? ಕನ್ನಡ ನೀವು ಭೂಮಿಗೆ ಬರೋಕ್ ಮುಂಚೆನೂ ಇತ್ತು, ಮುಂದೆನೂ ಇರುತ್ತೆ. ನೀವೇನು ಉಳಿಸ್ಬೇಕಾಗಿಲ್ಲ. ಹೌದು, ಕನ್ನಡ ಉಳ್ಸೋಕೆ ಏನ್ ಮಾಡ್ತಾ ಇದ್ದೀರಾ?
ಚಂದ ಎತ್ತೀವಿ, ಕನ್ನಡ ಉಳಿಸ್ತೀವಿ.
ಏನು, ಚಂದವಾಗಿರೋ ಕನ್ನಡ ಉಳ್ಸಕ್ಕೆ ಚಂದ ಎತ್ತುತ್ತಿದ್ದೀರಾ? ಕನ್ನಡ ಉಳ್ಸಕ್ಕೆ ಅದು ಕೈಲಾಗ್ದಿರೋ ಕೂಸಲ್ಲ. ಕನ್ನಡ ಅಂದ್ರೆ ಶಕ್ತಿ, ಕನ್ನಡ ಅಂದ್ರೆ ನಾಡು, ಕನ್ನಡ ಅಂದ್ರೆ ನುಡಿ, ಕನ್ನಡ ಅಂದ್ರೆ ಪ್ರೀತಿ, ಕನ್ನಡ ಅಂದ್ರೆ ಸ್ನೇಹ, ಕನ್ನಡ ಅಂದ್ರೆ ಜೀವನ. ನಾವು ಕನ್ನಡ ಉಳಿಸ್ಬೇಕಾಗಿಲ್ಲ, ಕನ್ನಡ ಏನ್ ನಮ್ಮನ್ನು ಉಳ್ಸುತ್ತೆ. ಅರ್ಥ ಆಯ್ತಾ?
ಅಜ್ಜಿ, ಅಜ್ಜಿ.
ಆಯ್ತಜ್ಜಿ. ಅಜ್ಜಿ, ಅಜ್ಜಿ, ನೀವು ನಮ್ಮ ರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಬಂದು ಬಿಡಿ. ಭಾಷಣ ಹೇಗಿದ್ದರೂ ಸಖತ್ತಾಗಿ ಮಾಡುತ್ತೀರಾ. ನಮ್ಮ ಜನರಿಗೆಲ್ಲ ತಿಳಿಸಿಕೊಡಿ.
ಅಯ್ಯೋ ಅಯ್ಯೋ, ಅದನ್ನೆಲ್ಲ ಬಿಡಿ, ಈಗ ದೇಣಿಗೆ ಮಾತ್ರ ಕೊಡಿ.
ಹೌದಾ, ಕೊಡೋಣ ಕೊಡೋಣ. ಚಂದ ಎತ್ತಿ ಏನ್ ಮಾಡ್ತೀರಪ್ಪ?
ಧ್ವಜಾರೋಹಣ ಮಾಡ್ತೀವಿ.
ಸೀರಿಯಲ್ ಸೆಟ್ ಹಾಕ್ಸ್ತೀವಿ.
ಹಾಗೆ ಊರು ಕೇಳೋ ಹಾಗೆ ಆರ್ಕೆಸ್ಟ್ರಾನು ಮಾಡಿಸ್ತೀವಿ.
ಇನ್ನೇನ್ ಬೇಕಜ್ಜಿ?
ಇವನ್ನೆಲ್ಲ ಎಷ್ಟ್ ದಿನ ಮಾಡ್ತೀರಾ?
ಒಂದು ದಿನ ಮಾಡ್ತೀವಿ.
ಅಯ್ಯೋ ಅಜ್ಜಿ, ಗೊತ್ತಿಲ್ವಾ? ಕನ್ನಡ ರಾಜ್ಯೋತ್ಸವ ನವೆಂಬರ್ 1.
ಓ, ಇವನ್ನೆಲ್ಲ ಒಂದಿನ ಮಾಡ್ಬಿಟ್ರೆ ಕನ್ನಡ ಉಳ್ದು ಬಿಡುತ್ತಾ?
ಅದು ಉಳಿಬೋದೇನೋ.
ಕನ್ನಡ ಉಳ್ಸಕ್ಕೆ ಚಂದ ಎತ್ಬೇಕು ಆಗಿಲ್ಲ, ಚಂದ ಕೊಡ್ಬೇಕು ಆಗಿಲ್ಲ. ಅಂದವಾಗಿರೋ ಕನ್ನಡ ಭಾಷೆನ ಚಂದವಾಗಿ ಮಾತಾಡಿದ್ರೆ ಸಾಕು. ಕನ್ನಡನ ಕಡಿಮೆ ಬಳಸಿ ಜಾಸ್ತಿ ಉಳ್ಸೋದನ್ನ ಬಿಟ್ಟು ಜಾಸ್ತಿ ಬಳಸಿ, ಆಗ ಕನ್ನಡ ನಮ್ಮನ್ನು ಉಳ್ಸುತ್ತೆ. ಗೊತ್ತಾಯ್ತಾ?
ಗೊತ್ತಾಯ್ತು ಅಜ್ಜಿ. ನೀವ್ ಹೇಳಿದ ನಾವು ನವೆಂಬರ್ನಲ್ಲಿ ಮಾತ್ರ ಅಲ್ಲ, ಮಾತ್ರ ಕನ್ನಡ ಮೇಲೆ ಅಭಿಮಾನ ತೋರೋದು ಬಿಟ್ಟು ಕನ್ನಡನ ಜಾಸ್ತಿ ಬಳಸಿ.